ಒಲವೇ ನೀನೊಲಿದ ಕ್ಷಣದಿಂದಲೇ ಈ ಭೂಮಿ ಈ ಬಾನು ಹೊಸದಾಗಿದೆ.
ಖುಷಿಯಿಂದ ಈ ಮನವೆಲ್ಲ.
ಎಲ್ಲರಿಗೂ ಶುಭೋದಯ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಇವತ್ತು ನಾವು ಮಗಳ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಬಾಣ್ತನ ಮಾಡೋಕ್ಕೆ ಮನೆ ಚಿಕ್ಕದಿದೆ, ಅದಕ್ಕೋಸ್ಕರ ಊರಲ್ಲಿ ಬಾಣ್ತನ ಮಾಡೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಓನ ಬಂಗಾರ.
ಅಲ್ಲೇ ನಿಂತವನಲ್ಲ.
ನೋಡಿ, ನೋಡಿ, ವಿಡಿಯೋ ಐತೆ.
ನಾನು ಬರ್ತೀನಿ, ಫೇಮಸ್ ಆಗೋಯ್ತೀನಿ ಅದಕ್ಕೆ.
ನೋಡಿ, ವಿಡಿಯೋ ಐತದೆ.
ಆಯ್ತದ ಕಣ, ಅಲ್ಲೋ.
ಹಾಂ, ಸಾಕೆ.
ತಗ್ಲಾಕಿದ್ರ. ಮಲ್ಗಿರೋ ಇದನ್ನ ಕೆಣಕ್ ಬೇಡ, ಹೋಗಿ ನಾವು ಫುಡ್ ಮಾಡು ನೀನು. ನಾವು ಮಾಡಿದ್ದು.
ಮಂತ್ರ ಹೇಳವ.
ಇದು ಇಳಿ ತೆಗಿತಾರೆ, ಅದು ಅದಕ್ಕೆ ಮಂತ್ರ ಹೇಳೋದಿಲ್ಲ.
ಸಾಕು, ಆಫ್ ಮಾಡಿದ ಅಮ್ಮ.
ಏ, ಅದು ಕಡೆ ಫೋನು.
ಬರೀ ಅದನ್ನೇ ಮಾಡಿದ್ರೆ ಅವ್ರು ಬೇಜಾರಾಗೋಯ್ತದೆ.
ಆಂಟಿನೇ ಹೇಳಿದ್ದು.
ಏ, ಅದಕ್ಕೆ.
ಕಪ್ಪು ನೀರ್ದು ತೆಗಿತಾ ಇರೋ ದೃಷ್ಟಿದಲ್ವ, ಕಪ್ಪು ನೀರ್ದು ಹಾಕ್ಬೇಕು.
ಹಂಗು ಲಾಸ್ಟಲ್ಲಿ ಇಕ್ಕು ಬಿಡು ಅಲ್ಲಿ.
ಈಗ ಏನಾರು ಹಿಂಗಂದ್ರೆ ಹಿಂಗಂದ್ರೆ ಬಲಿಕೋದು, ಕಿರ್ತಾ ಇದ್ರೆ ಕಿರ್ತಾ ಇರೋದು, ಹಂಗ್ ಮಾಡ್ತಾನೆ.
ಇದೊಳ್ಳ ಹ್ಞೂ ಬಿಟ್ನ ಕಣ್ಣು.
ಏಯ್. ನೋಡು, ಅಪ್ಪಮ್ಮ ಐತೆ ನೋಡು.
ಪಾಪ ಪಾಪ.
ತಗೋ, ಎತ್ಕೊ ಬಾ ನೀನು.
ಸರಿಯಾಗಿ ನಿಂತ್ಕೊಬಿಟ್ಟಿ ಅಲ್ಲಿ.
ಅಲ್ಲಿ ತೆಗಿಸ್ಕೊಳ್ಳಿ. ಮೊಟ್ಟೆ ತಗೊಬರು.
ಒಂದೊತ್ತಿಗೆ ತಂದೀವಿ ಮೊಟ್ಟೆ ಅಲ್ಲಿ.
ಅಲ್ಲಿ ಅತ್ತದಿರು ಇಬ್ರು ನಿಂತರು ನೋಡಲ್ಲಿ.
ಒಬ್ರು ಹೆಸರು ಕಟ್ತಾವ್ರು, ಇನ್ನೊಬ್ರು ಬರ್ದೇ ಇರೋರು.
ನಾನೇ ಬರ್ಲಿ ಅಂತ.
ನಮ್ಮ ಜಾನಿ ಹೇಳೋನೆ, ಕರ್ಕೊಂಡು ಹೋಯ್ತೀನಿ ಬಿಡಿ.
ನೀವ್ ನಡೀರಿ.
ಪುಟ್ಟ ಪುಟ್ಟ ಕಣ್, ಪುಟ್ಟ ಪುಟ್ಟ ಕಾಲು, ನನ್ನ ಪುಟ್ಟ ಕಣ್ಣನ್ನ ಪುಟ್ಟ ಕಾಲು, ಅಂಗೈಲಿದೆ ಆನಂದದ ಈ ಸೋಜಿಗ. ನನ್ನ ಭೂಮಿ, ನನ್ನ ಪ್ರೀತಿ, ನನ್ನ ಬಾಳು, ಬಾಳ ತುಂಬ. ನಾನು ನನ್ನ ಕನಸು.
ನಿಮ್ಮ ಮೊಮ್ಮಗ ತಿಳ್ಕೊಂಡಿದ್ಯಾ?
ಇರು.
ನಿಂಗೈತೆ ಈಗ.
ಆ ಮಕ್ಕಳಿಗೆ ಕೊಟ್ಟಿದೆ. ನಾರ್ಮಲ್ ಫೋಟೋ ಹೊಡಿತೀನಿ.
ಸಾಕಾ? ಆಯ್ತು ಬಿಡಿ.
ಬೇಗ ಬೇಗ.
ನಮ್ಮ ಅಣ್ಣಂಗೆ ಹೋಗ್ಕೊಡುವಷ್ಟರಲ್ಲಿ.
ಇರು, ಇಲ್ಲ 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 ನೋಡು ಮಾಮ. ಇರು ಇರು ಇರು, ಬೇರೆ ಸ್ನ್ಯಾಪ್ ಸ್ನ್ಯಾಪ್.
ಕುಂಡಿಸ್ಬಿಟ್ಟೆ, ಕೈ ಬಿಟ್ಬಿಟ್ಟು.
ಎತ್ ಮಾಮಿ, ನಿನ್ ದಬಾ ಫೋನ್ ಇಟ್ಕೊಂಡಲ್ಲಿ ನಾನು ಮಾಡ್ತೀನಿ ಕ್ಲೀನಾಗಿ.
ಓ ಅವನಳ ಏನು?
ಫೋಟೋ ಹೊಡಿಕೊ.
ಏ ಮೀನ್ಗುಂಟ ಆದ್ಮೇಲೆ ಯಾಕಪ್ಪ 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 ಹೊಡಿದ ಸುಮ್ರೆ.
ಅವ್ವ ಕುಣ್ಸವ, ಅದೆಲ್ಲ ಒಂದ್ ಸೆಕೆಂಡ್ ಕುಣಿಸ್ಲಿಲ್ವಲ್ಲ ಅಲ್ಲಿ.
ಮತ್ತೆ ನೀನು ಇದ್ ಮಾಡ್ತಾ ಇದೆಯಲ್ಲ ನೋಡೀಗ ನೋಡೀಗ.
ಇರು ಇರಲಿ, ಹಂಗೆ ಇರು. ಒಂದೆರಡು ಫೋಟೋ ಹೊಡ್ಕೋತೆ. ಕಣ್ಣು ಬಿಟ್ಟಾಗ ಹೊಡ್ಕೊಬಿಡ್ಬೇಕು ಪಟ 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 ಅಂತ.
ರೋಸ.
ಏ ಪಾಪ ಪಾಪ ಇಲ್ಲಿ.
ಸುಮ್ರು ಹಂಗೆಲ್ಲ ಮಾಡಿದ್ರೆ
ಅಳುದು ಅಳುದು, ನಿಲ್ಸು ಅಳುದ ಪಾಪ.